240 ದಿನ ಇವತ್ತಿಗೆ ಮುಗಿದಿದೆ. ಸೊ ಸತತವಾಗಿ 2 ವರ್ಷದವರೆಗೂ ನಾವು ಶೂಟಿಂಗ್ ಮಾಡಿದ್ದೀವಿ. ಜನ ಭಾಳಷ್ಟು ಸಲ ಕೇಳಿದ್ದೀರಾ ಯಾಕೆ ವಿಳಂಬ ಆಗ್ತಾಯಿದೆ ಅಂತ. ಸ್ವಲ್ಪ ನಮ್ಮ ಫಿಲ್ಮು ಶೆಡ್ಯೂಲಿಂಗ್ ಆಗಲಿ ಇನ್ನೊಂದಾಗಲಿ ಪ್ರಿಪ್ರೇಷನ್ಸ್ ಜಾಸ್ತಿ ಬೇಕಾಗಿರೋದ್ರಿಂದ ಅದಾಗಿರೋದು. ಸೊ ಇವತ್ತಿಗೆ ಕಂಪ್ಲೀಟ್ ಮಾಡಿದ್ದೀವಿ. ಈ ಸಂತೋಷಕ್ಕೆ ನಿಮ್ಮನ್ನೆಲ್ಲ ಕರೆಸಿ ನಾವು ಇದನ್ನು ಹಂಚ್ಕೊಳ್ಬೇಕು ಅಂತ ನಮ್ಮ ತಂಡ ಅಂದ್ಕೊಂಡಿದ್ವಿ. ಸೊ ಬಂದಿರೋ ಎಲ್ಲರಿಗೂ thanks first. ಆಮೇಲೆ ಈ ಸಿನಿಮಾಕ್ಕೆ ಎಲ್ಲರೂ ಶ್ರಮಿಸಿ ಈ ಸಿನಿಮಾ ಒಂದು ಅಂದ್ಕೊಂಡಿರೋ ರೀತಿ ರೂಪಿಸ್ಕೊಳ್ಬೇಕು ಅಂದರೆ ಎಲ್ಲ ಟೆಕ್ನಿಷಿಯನ್ಸು ಮತ್ತು ನಮ್ಮ ಆರ್ಟಿಸ್ಟು ಮತ್ತು hero, director, fight master, choreographers, editor ಎಲ್ಲರೂ ಸೇರಿ ಕಟ್ಕೊಡೋ ಅಂಥ ಒಂದು ಕೆಲಸ ಆಗಿರೋದ್ರಿಂದ ಅಷ್ಟೂ ಜನ ಅವರ ಶ್ರಮದಿಂದ ಇವತ್ತು ಮಾರ್ಟಿನ್ ಇಲ್ಲಿವರೆಗೂ ನಮ್ಗೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿಗೆ ನಮ್ಮದು ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಡಬ್ಬಿಂಗು ಆಲ್ರೆಡಿ ಕಂಪ್ಲೀಟ್ ಆಗಿದೆ, ಎಡಿಟಿಂಗು ಮುಗಿದಿದೆ, ರೀ ರೆಕಾರ್ಡಿಂಗ್ ಹೋಗ್ತಾ ಇದೆ, VFX ಕೆಲಸ ನಡೀತಾ ಇದೆ ಸೈಮಲ್ಟೇನಿಯಸ್ ಆಗಿ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮದು ಕ್ಲಾರಿಟಿ ನಮ್ಮ ಕೆಲಸಗಳದ್ದು ಗೊತ್ತಾಗುತ್ತೆ. ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ಇನ್ನೊಂದು ನೀವೆಲ್ಲ ಏನು ಕಾಯ್ತಾ ಇದ್ದೀರಾ ಅದನ್ನು ಹಂಚ್ಕೊಳ್ಳೋಕ್ಕೆ ನಾವು ಶೀಘ್ರದಲ್ಲೇ ಅದು ಹಂಚ್ಕೊತೀವಿ ನಿಮ್ಮ ಜೊತೆ.
ಎಲೆಕ್ಷನ್ ಮುಂಚೆನಾ, ಎಲೆಕ್ಷನ್ ಆದ್ಮೇಲೆ ಸರ್?
ಈಗ ಸದ್ಯಕ್ಕೆ ಎಲೆಕ್ಷನ್ ಡೇಟ್ ಬರಲಿ, ಅದನ್ನು ನೋಡಿ ಡಿಸೈಡ್ ಮಾಡ್ತೀವಿ.
ಹ್ಞೂ, ಎಲೆಕ್ಷನ್ ಡೇಟೇ ಇನ್ನೂ ಅನೌನ್ಸ್ ಆಗಿಲ್ಲ.
ಸೊ ಅದು ಇನ್ನೂ ನಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಅದಕ್ಕೆ ಕಮೆಂಟ್ ಮಾಡೋದು ಅದು ಈಗ ಸದ್ಯಕ್ಕೆ ಸರಿ ಹೋಗಲ್ಲ.
ಕೊನೆ ದಿನ ಪರ್ಟಿಕ್ಯುಲರ್ ಆಗಿ ಇಲ್ಲೇ ಯಾಕೆ ಶೂಟ್ ಇಟ್ಕೊಂಡೆ ಅಂತ ಮಾರ್ಟಿನ್ ಟೀಮ್ ಧೂಳು ಎಬ್ಬಿಸ್ತಾ ಇದೆ ಗುರು ಅಂತ ಹೇಳಕ್ಕ ಸಿಕ್ಕಾಪಟ್ಟೆ.
ಇದು ಆ್ಯಕ್ಚುಲಿ ನೀವು ವ್ಯಂಗ್ಯ ಮಾಡ್ತಾ ಇದ್ದೀರಾ, ಏನೋ ಡೇಸ್ ಹಾಕ್ಸಿಲ್ಲ, ಕಾರ್ಪೆಟ್ ಹಾಕ್ಸಿಲ್ಲ, ಏನೋ ನೀವು ಮಾರ್ಟಿನ್ ದೊಡ್ಡ ಸಿನಿಮಾ ಮಾಡಿ ನಮ್ಗೆ ನಿಮಗೆ ಕೂಡಿಸಿದ್ದೀರಾ ಅಂತ ಕೇಳ್ತಾ ಇರಂಗಿದೆ.
ಇಲ್ಲ ಇಲ್ಲ,
ಏನಿಲ್ಲ, ಇದು ನಮ್ಗೆ ಅನುಕೂಲಕ್ಕೆ ಸಿಕ್ಕಿದ್ದು ಲೊಕೇಶನ್ ಇವತ್ತು. ಯಾಕಂದರೆ ತುಂಬ ಫ್ಲೋರ್ಸು ಬ್ಯುಸಿ ಇರೋ ಕಾರಣ ನಮ್ಮದು ಶೂಟ್ ಇವತ್ತು, ನಮ್ಮದು ಆ್ಯಕ್ಚುಲಿ ಡೇಟ್ 6, ನಮ್ಮ ಹೀರೋ ಡೇಟು 6. ಸೊ ಇವತ್ತು ನಾವು ಹೆಂಗಾರ ಮಾಡಿ ಇವತ್ತು ಈ ಡೇಟ್ಗೆ ಮಾಡಬೇಕು ಕಂಪ್ಲೀಟ್ ಅಂತ ಅಂದ್ಕೊಂಡಿದ್ವಿ ನಾವು ತಂಡದಿಂದ. ಸೊ ಹಂಗಾಗಿ ನಮ್ಗೆ ಇವತ್ತು ಈ ಲೊಕೇಶನ್ ಸಿಕ್ತು, ಹಾಗಾಗಿ ಇಲ್ಲಿ ಮಾಡ್ತಾಯಿದ್ದೀವಿ.
ಶೂಟಿಂಗ್ ಶುರುವಾಗಿದ್ದು ಇಲ್ಲೇ ಅನ್ಸುತ್ತೆ, ಫೋಟೋ ಶೂಟ್ ಶುರು ಮಾಡಿದ್ದು ಮಿನರ್ವ.
ಅದು ಮಿನರ್ವಾ ಮಿಲ್ ಸ್ಟಾರ್ಟ್ ಮಾಡಿ.
ಹೌದು, ಮಿನರ್ವಾ.
ಎಸ್.